ಹಲೋ ಎವ್ರಿವನ್, suddi saviruchi ಚಾನೆಲ್ಗೆ ಸ್ವಾಗತ. 65 ವರ್ಷ ಮೇಲ್ಪಟ್ಟವರಿಗೆ ಗುಡ್ ನ್ಯೂಸ್. ಹೌದು, ಆಂಧ್ರದಲ್ಲಿ ನೆಲೆಸಿರುವ Tirupati ತಿಮ್ಮಪ್ಪನ ದರ್ಶನ ಪಡೆಯಬೇಕು ಎಂಬುದು ಎಷ್ಟೋ ಭಕ್ತರ ಆಸೆಯಾಗಿರುತ್ತೆ. ಅಂತೆಯೇ ದಿನವೂ ಲಕ್ಷಾಂತರ ಮಂದಿ ತಿಮ್ಮಪ್ಪನ ದರ್ಶನ ಪಡೆಯುತ್ತಾರೆ. ಒಮ್ಮೆ ಹೋದವರು ಮತ್ತೆ ಮತ್ತೆ ಹೋಗಬೇಕು ಎಂದು ಆಸೆ ಪಡ್ತಾರೆ. ತಿರುಮಲನ ಮಹಿಮೆ ಅಂಥದ್ದೇ ಇರಬೇಕು ಬಿಡಿ. ಆದರೆ ತಿಮ್ಮಪ್ಪನ ದರ್ಶನ ಪಡೆಯುವುದು ಅಷ್ಟು ಸುಲಭದ ಮಾತಲ್ಲ ಅಂತಾರೆ ಜನ. ಅದಕ್ಕೆ ಮಾರುದ್ದ ಕ್ಯೂನಲ್ಲಿ ನಿಂತು ಆತನ ದರ್ಶನ ಪಡೆಯಬೇಕು. ಆದರೂ ಭಕ್ತರು ಕ್ಯೂನಲ್ಲಿ ಗಂಟೆ ಗಂಟೆ ನಿಂತು ದರ್ಶನ ಮಾಡ್ತಾರೆ. ಆದರೆ 65 ವರ್ಷ ಮೇಲ್ಪಟ್ಟವರು ಸುಲಭವಾಗಿ ತಿಮ್ಮಪ್ಪನ ದರ್ಶನವನ್ನು ಮಾಡಬಹುದು, ಅದು ಉಚಿತವಾಗಿ. ಈ ಬಗ್ಗೆ ಪ್ರತಿ 3 ತಿಂಗಳಿಗೊಮ್ಮೆ ಭೇಟಿ ನೀಡುವ ದಾವಣಗೆರೆಯ ಪಂಚದೇವಸ್ಥಾನದ ಧರ್ಮದರ್ಶಿಗಳು ಬಿ ವೀರಣ್ಣ ಅವರು ಹೇಳ್ತಾರೆ, ಕೇಳಿ.
ವಿಶೇಷವಾಗಿ ವಯಸ್ಕರಿಗೆ ಪ್ರತಿ ತಿಂಗಳು 23ನೇ ತಾರೀಕು ಆನ್ಲೈನ್ನಲ್ಲಿ ದರ್ಶನಕ್ಕಾಗಿ ಪ್ರತಿ ದಿವಸ ಒಂದು ತಿಂಗಳದ 3 ತಿಂಗಳದ ಮುಂದಿನ ಒಂದು ತಿಂಗಳ ದರ್ಶನದ ಸಮಯದಲ್ಲಿ ಯಾವುದಾದರೂ ಒಂದು ದಿವಸ ತಮ್ಮ ದರ್ಶನವನ್ನು Tirupati ತಿಮ್ಮಪ್ಪನ ದರ್ಶನ ಮಾಡಲಿಕ್ಕೆ ವಯಸ್ಕರಿಗೆ, ಅಂಗವಿಕಲರಿಗೆ 3 ಗಂಟೆಗೆ ದರ್ಶನದ ಟಿಕೆಟು ಆನ್ಲೈನಲ್ಲಿ ಕೊಡ್ತಾರೆ. ಅದು ಯಾವುದೇ ರೀತಿಯಲ್ಲಿ ಹಣಕಾಸು ಕೊಡೋಂಗಿಲ್ಲ. ಅವರು ಬುಕ್ ಮಾಡಿದಾಗ ಅವರು ಮೂರು ತಿಂಗಳ ನಂತರ ಅವರು ಇಚ್ಛೆಪಟ್ಟ ದಿವಸ, ಅವರು ಬುಕ್ ಮಾಡಿದ ದಿವಸ ಹೋದರೆ ಅಲ್ಲಿ ವಿಶೇಷವಾಗಿ ಅವರಿಗೆ ಅರ್ಧ ಗಂಟೆಯಲ್ಲಿ ದರ್ಶನವನ್ನು ಕೊಡ್ತಾರೆ. ಆಮೇಲೆ ಯಾವುದೇ ರೀತಿಯಲ್ಲಿ ನಿಮ್ಮಲ್ಲಿ ಹಣವನ್ನು ತಗೊಳೋದಿಲ್ಲ. ಪ್ರತ್ಯೇಕವಾಗಿ ನಿಮ್ಮನ್ನು ಕುಂಡ್ರಿಸಿ ಯಾವುದೇ ರೀತಿಯಲ್ಲಿ ಜನಗಳ ನಡುಮಧ್ಯದಲ್ಲಿ ಗೊಂದಲ ಆಗದಂತೆ, ತಿಕ್ಕಾಟಗಳಾಗದಂತೆ ಆರಾಮಾಗಿ ಸಲೀಸವಾಗಿ ದೇವರ ದರ್ಶನವನ್ನು ಪಡಿಬೋದು. ಈ ಸೌಲಭ್ಯವನ್ನು ಎಲ್ಲರೂ ಪಡೆಯಿರಿ. Tirupati ವೆಂಕಟೇಶ್ವರನ ದರ್ಶನವನ್ನು ಮಾಡೋಕ್ಕೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ.